ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಮುದ್ದು ಸೊಸೆ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ನೋಡೋದಕ್ಕೂ ಮುಂಚೆ ಯಾರು vinoda y m vlogsಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಬೆಲ್ಲೈಕಾನ್ ಆಲ್ ಅಂತ ಒತ್ತಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ನನ್ನವ್ವ ನನ್ನ ನೆರಳಿದ್ದಂಗೆ, ನಾನೇನೇ ತೀರ್ಮಾನ ತಗೊಂಡ್ರು ಅವಳು ತೀರ್ಮಾನ ತಗೊಂಡಂಗೆ ಅಂತ ಅಂದ್ಕೊಂಡಿದ್ದೆ. ಅದೇ ತಪ್ಪಾಗೋಯ್ತೆ. ನೀನು ಮಾಡಿರೋ ಈ ಕೆಲಸದಿಂದ ನನಗೆ ನಿನ್ನ ಮೇಲೆ ಬೇಸರನೂ ಆಗ್ತಾಯಿಲ್ಲ, ಕೋಪನೂ ಬರ್ತಾಯಿಲ್ಲ. ಆದರೆ ಇಂಥ ದೊಡ್ಡ ದ್ರೋಹ ಮಾಡ್ದಲ್ಲ ಅಂತ ಶಾನೆ ನೋವಾಗ್ತೈತೆ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಅದು ಹಂಗಲ್ಲ ಕಣ ಶಿವರಾಮ ಅಂತಾರೆ ಅಜ್ಜಮ್ಮ. ಅವ್ವ ಅಂತ ಜೋರಾಗಿ ಕಿರ್ಚುತ್ತಾರೆ ಶಿವರಾಮೇಗೌಡರು. ಈ ವಿಚಾರದಲ್ಲಿ ಇನ್ನೊಂದೇ ಒಂದು ಮಾತು ಆಡಬೇಡ. ಬೇರೆ ಯಾರೇ ಆಗಿದ್ರೂ ನನಗೆ ಕೋಪ ಬಂದಿರೋದು. ಆದರೆ ನನ್ನ ಎತ್ತವನ್ನೇ ಇಂಥ ಕೆಲಸ ಮಾಡಿದ್ರೆ ನಾನು ಹೆಂಗೆ ಸಹಿಸ್ಕೊಂಡ್ಲಿ? ಈ ವಿಷಯದಲ್ಲಿ ನೀನೇನೇ ಹೇಳಿದ್ರು ನಾನು ಕ್ಷಮಿಸೋಕ್ಕಿಲ್ಲ. ಈ ಕ್ಷಣದಿಂದ ನೀನು ನನ್ನ ಮಗ ಅಂತ ಕರಿಬೇಡ, ನಾನು ಈ ನಿನ್ನ ಅವ್ವ ಅಂತ ಕರೆಯೋಕ್ಕಿಲ್ಲ ಅಂತ ಹೇಳಿ ಶಿವರಾಮೇಗೌಡರು ಅಲ್ಲಿಂದ ಹೊರಟೋಗ್ತಾರೆ. ಎಲ್ರನ್ನೂ ಶಾಕ್ ಆಗ್ತಾರೆ ಈ ಮಾತಿಗೆ. ಈಶ್ವರಿ ಮಾತ್ರ ಖುಷಿ ಪಡ್ತಾ ಇರ್ತಾಳೆ. ಲೋ ಶಿವರಾಮ ಅಂತ ಅಜ್ಜಮ್ಮ ಕೂಗ್ತಾ ಇರ್ತಾರೆ. ವಿದ್ಯಾಭದ್ರ ಎಲ್ಲ ಅಳ್ತಿರ್ತಾರೆ. ಅಜ್ಜಮ್ಮ ಅಲ್ಲೇ ಕುತ್ಕೊಂಡು ಬಿಡ್ತಾರೆ ಹತ್ಕೊಂಡು. ಅವ್ವ, ಹಟ್ಟಿಲಿ ಇಂಥ ನಿಯಮ ಮಾಡೋಕ್ಕೆ ನೀನೇ ಕಾರಣ ಆಗ್ಬಿಟ್ಟು ನೀನೇ ಯಾಕವ್ವ ಹಿಂಗೆ ಮಾಡಿಬಿಟ್ಟೆ? ಅಣ್ಣನಿಗೆ ಇಂಥದ್ದೆಲ್ಲ ಇಷ್ಟ ಇಲ್ಲ ಅಂತ ಗೊತ್ತಿದ್ದು ಯಾಕವ್ವ ಇಂಥ ಬಂಡ ಧೈರ್ಯ ಮಾಡೋಕ್ಕೋದೆ ಅಂತ ಗೋವಿಂದೇಗೌಡರು ಹೇಳ್ತಾರೆ. ಚಿಕ್ಕಮ್ಮವ್ವ, ಆ ಪ್ರಶ್ನೆನ ಇವಳು ಇಲ್ಲಿ ನಿಂತವಳಲ್ಲ, ಇವಳನ್ನ ಕೇಳಿ. ಅಮ್ಮಮ್ಮನಿಗೆ ವಯಸ್ಸಾದ್ರೂ ಕೊಟ್ಟ ಮಾತನ್ನು ನೆರವೇರಿಸ್ಕೊಂಡು ನನ್ನ ಕಾರ್ಯನ ಸಾಧನೆ ಮಾಡ್ಕೊಂಡವಳಲ್ಲ, ಅಂಥವಳಿಗೇನು ಶಿಕ್ಷೆ ಕೊಡಬೇಕು ಅಂತ ಹೇಳಿ ಅಂತಾಳೆ ವಿನಂತಿ. ಗೋವಿಂದೇಗೌಡರು ಅಲ್ಲಿಂದ ಹೊರಟೋಗ್ತಾರೆ. ಮಾತಾಡಮ್ಮಮ್ಮ ಮಾತಾಡು ಅಂತಾಳೆ ವಿನಂತಿ. ಲೇಯ್, ಮಾಡಿರೋ ಶಿಕ್ಷೆಗೆ ಏನು ಕೊಡಬೇಕೋ ಶಿಕ್ಷೆ ನನ್ನ ಮಗ ಕೊಟ್ಟಾಗ ಇದೆ. ಮಧ್ಯದಲ್ಲಿ ನಿಮ್ಮ ದರ್ಬಾರೇನು ನಡಿಬೇಕಾಗಿಲ್ಲ, ಸುಮ್ಕೆ ನಡೀತಾ ಇರಿ ಅಂತಾಳೆ ಅಜ್ಜಮ್ಮ. ದೊಡ್ಡದಾಗಿ ಏನೋ ಮಾತಾಡಬೇಕು ಅಂತ ಅನ್ಕೊಂಡವ್ರಿಗೆ ಬೆಟ್ಟ ಆಗದು ಇಲಿ ಹಿಡ್ದಂಗೆ ಆಗಿರಬೇಕು. ಏನಾದರೂ ಸಿಕ್ಕಿದ್ರೆ ಸಾಕು, ಕಾಲು ಕೆದ್ರಕೊಂಡು ನಿಂತು ಬಿಡ್ತಾರೆ. ಕಂಡ್ರೆ ಇಲ್ಲಿಂದ ಅಂತಾಳೆ ಅಜ್ಜಮ್ಮ. ಈಶ್ವರಿ, ಚಿತ್ರ, ಸಾವಿತ್ರಿ ಮತ್ತು ವಿನಂತಿ ಎಲ್ಲ ಹೊರಟೋಗ್ತಾರೆ. ಭದ್ರ ಹತ್ರ ಬಂದು ಸಮಾಧಾನ ಮಾಡ್ಕೊ ಅಮ್ಮಮ್ಮ ಅಂತಾನೆ. ಕ್ವಾಟ್ಲೆ ಇವನ್ನ ಕರ್ಕೊಂಡೋಗು ಅಂತಾಳೆ ಅಜ್ಜಮ್ಮ. ಅಮ್ಮಮ್ಮ ಅಂತಾನೆ ಭದ್ರ. ಅಣ್ತಮ್ಮ ನಡಿ ಅಂತ ಕ್ವಾಟ್ಲೆ ಈಚೆಗೆ ಕರ್ಕೊಂಡೋಗ್ತಾನೆ. ಅವರಿಂದನೇ ಚಂಬನ್ನು ಹೊರಟೋಗ್ತಾಳೆ. ವಿದ್ಯಾ ಅಮ್ಮಮ್ಮ ಅಂತ ತಬ್ಕೊಂಡು ಅಳ್ತಿರ್ತಾಳೆ. ಏಯ್, ಈಗ ಏನಾಗಿದೆಯಾ ಅಂತ ಹಿಂಗೆ ಅಳ್ತಾ ಇದೀಯಾ? ಸುಮ್ಕಿರು, ಮುಂದೆ ಎಲ್ಲ ಸರಿ ಹೋಗ್ತದೆ, ಸಮಾಧಾನ ಮಾಡ್ಕೊ. ಮುಂದೆ ಅದೇನು ಬಂದರೂ ನಾನು ಇವನಿ, ನಾನು ನೋಡ್ಕೊತೀನಿ, ನೀನು ಧೈರ್ಯವಾಗಿರು ಅಂತಾಳೆ ಅಜ್ಜಮ್ಮ. ಅಮ್ಮಮ್ಮ, ನಿಮ್ಮ ಅವತ್ತೇನಾದರೂ ಅಪ್ಪಯ್ಯನಿಗೆ ಗೊತ್ತಾದರೆ ನಿಮ್ಮಿಬ್ಬರ ಮಧ್ಯೆ ಬಿರುಕು ಬರ್ದಿದ್ದಂಗೆ ನಾನು ನೋಡ್ಕೊತೀನಿ ಅಂತ ಮಾತು ಕೊಟ್ಟಿದ್ಲು. ಆ ಮಾತು ಕೊಟ್ಟಿರೋದಕ್ಕೆ ಏನೋ ತನ್ನ ಮೇಲೆ ಎಲ್ಲ ತಪ್ಪನ್ನು ಹಾಕ್ಕೊಂಡು ಈ ರೀತಿ ಶಿಕ್ಷೆ ಅನುಭವಿಸ್ತಾವಳೆ. ಅದನ್ನ ನೋಡೋಕೆ ನನ್ನ ಕೈಲಿ ಆಗ್ತಿಲ್ಲ ಕಣ್ಲ. ಆದರೆ ಅಪ್ಪಯ್ಯ ಅಮ್ಮಮ್ಮನಿಗಂದಿರೋ ಮಾತನ್ನ ಜೀರ್ಣಿಸ್ಕೊಳಕ್ಕೆ ಆಗ್ತಿಲ್ಲ ಕಣ್ಲ ಅಂತಾನೆ ಭದ್ರ. ನೋಡು ಅಣ್ತಮ್ಮ, ಅಮ್ಮಮ್ಮ ತನ್ನ ಮೇಲೆ ಹಾಕ್ಕೊಂಡಿರೋ ಇದ್ದಿದ್ರೆ ಇವತ್ತು ಭೂಕಂಪ ಸುನಾಮಿ ಎರಡೂ ಒಟ್ಟಿಗೆ ಆಗೋಗಿರೋದು. ಅದನ್ನು ತಪ್ಪಿಸ್ಬೇಕು ಅಂತಲೇ ಇಂಥ ಕೆಲಸ ಮಾಡಿರೋದು ಅಂತ ಕ್ವಾಟ್ಲೆ ಹೇಳ್ತಾನೆ. ಆದರೆ ಅವಳನ್ನು ಬೆಂಗಳೂರಿಗೆ ಕರ್ಕೊಂಡೋಗಿ ಹಾಲ್ ಟಿಕೆಟು ಕೊಡಿಸ್ದೆ ಹೋಗಿದ್ದಿದ್ರೆ ಇವತ್ತು ಅಮ್ಮಮ್ಮನ ತವ ಈ ಥರ ಮಾತು ತಗೊಳೋ ಅಂಥ ಪರಿಸ್ಥಿತಿನೇ ಬರ್ತಿರಲಿಲ್ಲ. ಅಮ್ಮಮ್ಮ ಅವಳನ್ನು ಪರೀಕ್ಷೆ ಬರೆಯೋದಕ್ಕೆ ಕರ್ಕೊಂಡೇ ಹೋಗ್ತಾ ಇರಲಿಲ್ಲ. ಆವತ್ತು ನಾನು ಮಾಡಿರೋ ತಪ್ಪಿಗೆ ಅಮ್ಮಮ್ಮ ಶಿಕ್ಷೆ ಅನುಭವಿಸಂಗಾಯ್ತಲ್ಲ, ಅದೇ ಕಣ್ಲ ನನಗೆ ಶಾನೆ ನೋವಾಗ್ತಾ ಇರೋದು ಅಂತ ಭದ್ರ ಹೇಳ್ತಾನೆ. ಅಲ್ಲಿಗೆ ಅಮ್ಮಮ್ಮ ಬರ್ತಾಳೆ. ಅಜ್ಜಮ್ಮ ಬಂದು ಭದ್ರ ಅಂತ ಕರೀತಾಳೆ. ಹೋಗಿ ಅಪ್ಕೊಂತಾನೆ ಭದ್ರ ಅಜ್ಜಮ್ಮನ್ನ. ನನ್ನಿಂದ ಶಾನೆ ದೊಡ್ಡ ತಪ್ಪಾಗೋಯ್ತು ಅಮ್ಮಮ್ಮ ಅಂತ ಭದ್ರ ಅಂತಾನೆ. ಅಜ್ಜಮ್ಮ ಕ್ವಾಟ್ಲೆ ಮುಖ ನೋಡ್ತಾಳೆ. ನನಗೆಲ್ಲ ಗೊತ್ತದೆ ಅಂತಾನೆ ಕ್ವಾಟ್ಲೆ. ಲೋ ಭದ್ರ, ಈಗೇನಾಗಿದೆ ಅಂತ ನೀನು ಇಷ್ಟೊಂದು ಸಂಕಟ ಪಡ್ತಾ ಇದ್ದೀಯಾ? ಏನೂ ಆಗಿಲ್ಲ, ನೀನು ಧೈರ್ಯವಾಗಿರು ಅಂತ ಅಜ್ಜಮ್ಮ ಹೇಳ್ತಾಳೆ. ಆದ್ರೂ ಅಮ್ಮಮ್ಮ, ಅಪ್ಪಯ್ಯನೂ ನಿನ್ನ ಮೇಲೆ ಇಷ್ಟೊಂದು ಕೋಪ ಮಾಡ್ಕೊತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಬಿಡು ಅಂತ ಭದ್ರ ಹೇಳ್ತಾನೆ. ಯಾರ ಮೇಲೆ ಅತಿಯಾದ ಪ್ರೀತಿ ಇರುತ್ತೋ ಅವ್ರ ಮೇಲೆ ಕಣ್ಲ ಬೇಗ ಕೋಪ ಬರೋದು. ನನ್ನ ಮಗ ಇಲ್ಲಿ ಗಂಟ ನನ್ನ ರಾಣಿ ಹಂಗೆ ನೋಡ್ಕೊಂಡವನೆ, ಅವನಿಗೆ ನನ್ನ ಮೇಲೆ ಕೋಪ ಮಾಡ್ಕೊಳೋ ಹಕ್ಕು ಅಧಿಕಾರ ಎಲ್ಲ ಐತೆ ಕಣ್ಲ ಅಂತ ಅಜ್ಜಮ್ಮ ಹೇಳ್ತಾಳೆ. ಇಬ್ಬರು ಸೇರಿನೇ ಈ ಥರ ಕೆಲಸ ಮಾಡಿದ್ದು ಅಂತ ಹೇಳ್ಬೋದಾಗಿತ್ತು ತಾನೇ, ಆಗ ಏನೇ ಆಗಿದ್ರೂ ಇಬ್ಬರು ಸೇರಿ ಅನುಭವಿಸ್ಬೋದಾಗಿತ್ತು ಅಂತ ಹೇಳ್ತಾನೆ ಭದ್ರ. ನೋಡು, ನಾನು ತಪ್ಪು ಮಾಡಿದ್ದೀನಿ ಅಂತ ಗೊತ್ತಾಗಿದ್ದಕ್ಕೆ ಅವನ ಮನಸ್ಸಿಗೆ ಅಷ್ಟೊಂದು ನೋವಾಗೈತೆ. ಅದ್ರ ಮ್ಯಾಕೆ ನೀನು ಸೇರ್ಕೊಂಡ್ಬಿಟ್ಟಿದ್ಯಾ ಅಂತ ಗೊತ್ತಾಗಿದ್ದಿದ್ರೆ ಅವನು ಕುಸ್ದೋಗ್ಬಿಡ್ತಿದ್ದ ಕಣಪ್ಪ ಅಂತ ಅಜ್ಜಮ್ಮ ಹೇಳ್ತಾಳೆ. ಅಲ್ಲ ಕಣಮ್ಮಮ್ಮ, ವಿದ್ಯಾನ ಅಂತಾನೆ ಭದ್ರ. ಕರ್ಕೊಂಡೋಗೋಕೆ ಸಹಾಯ ಮಾಡಿಲ್ಲ, ಈ ವಿಷಯ ನಮ್ಮೊಳಗೇನೆ ಇರಲಿ. ನೋಡ್ಲಾ ಭದ್ರ, ಈ ಹಟ್ಟಿಲಿ ಗೋಡೆಗೋಡೆಗೂ ಕಿವಿ ಉಟ್ಕೊಂಡ್ಬಿಟ್ಟವೆ, ಏನಾದರೂ ಸಿಕ್ಬಿಡೋದ್ರೆ ಸಾಕು ಡಂಗುರ ಸಾರ್ಬಿಡೋಣ ಅಂತ ಕಾಯ್ಕೊಂಡು ಕೂತವೆ. ಅದಕ್ಕೆ ಏನಾದರೂ ಇರಲಿ, ಸಮಯ ಸಂದರ್ಭ ಹೆಂಗನ ಇರಲಿ, ಅವಳನ್ನ ಪರೀಕ್ಷೆಗೆ ಬರ್ಸೋದಕ್ಕೆ ಕರ್ಕೊಂಡೋಗಿದ್ದು ನಾನೇಯ. ವಿಷಯ ಯಾರ ತಾಗೂ ಬಾಯ್ ಬಿಡೋಕ್ಕಿಲ್ಲ ಅಂತ ನನ್ನ ಮ್ಯಾಕೆ ಆಣೆ ಮಾಡು ಅಂತ ಅಜ್ಜಮ್ಮ ಹೇಳ್ತಾಳೆ. ಭದ್ರ ಸುಮ್ಮನೆ ಇರ್ತಾನೆ ಅಮ್ಮಮ್ಮ ಅಂದ್ಕೊಂಡು. ನನ್ನ ತಲೆ ಮೇಲೆ ಕೈ ಇಕ್ಕಿ ಆಣೆ ಮಾಡು ಅಂತ ಹೇಳ್ತಾಳೆ ಅಜ್ಜಮ್ಮ. ಯಾಕಂದರೆ ಈ ಹಟ್ಟಿನಲ್ಲಿ ಗುಳ್ಳೆ ನರಿ ಹೊಂಚಾಕ್ದಂಗೆ ಹೊಂಚಾಕ್ತಾ ಇರೋ ಒಂದು ಗುಂಪೇ ಐತೆ. ಆ ಗುಂಪು ನಿಮ್ಮ ಅಪ್ಪ ಅಮ್ಮ ಮಕ್ಕಳ ಮಧ್ಯೆ ಬಿರುಕು ಮೂಡ್ಸೋಕ್ಕೆ ಹೊಂಚಾಕ್ ಕಾದು ಕುಂತದೆ. ಅದಕ್ಕೆ ನೀನು ನನ್ನ ತಲೆ ಮೇಲೆ ಕೈ ಮಡಗಿ ಆಣೆ ಮಾಡು ಅಂತ ಹೇಳಿ ಭದ್ರನ ತಲೆ ಕೈನೆತ್ತಿ ತಲೆ ಮೇಲೆ ಇಟ್ಕೊತಾಳೆ ಅಜ್ಜಮ್ಮ. ನನ್ನಾಣೆಗೂನುವೆ ಈ ವಿಷಯನ ಯಾರ ತಾಗೂ ಎಲ್ಲೂ ಬಾಯಿ ಬಿಡ್ಕೂಡ್ದು. ಏ ಕ್ವಾಟ್ಲೆ, ನೀನು ಆಟಯ್ಯ ಅಂತಾಳೆ ಅಜ್ಜಮ್ಮ. ಅಮ್ಮಮ್ಮ, ಈ ವಿಷಯದಲ್ಲಿ ಮೂರು ಮಂಗಗಳಂಗೆ ನಾನೇನು ನೋಡಿಲ್ಲ, ಏನು ಕೇಳಿಸ್ಕೊಂಡಿಲ್ಲ, ಏನು ಮಾತಾಡೋಕ್ಕಿಲ್ಲ, ನೀನೇನು ಭಯ ಪಡಬೇಡ ಅಂತ ಕ್ವಾಟ್ಲೆ ಹೇಳ್ತಾನೆ. ನಾನು ಹೇಳಿದ್ದು ಗೆಪ್ತಿಯಲ್ಲಿರಲಿ ಅಂತ ಹೇಳಿ ಅಜ್ಜಮ್ಮ ಅಲ್ಲಿಂದ ಹೊರಟೋಗ್ತಾಳೆ. ಇತ್ತ ಸರು ವಿದ್ಯಾಗೆ ಫೋನ್ ಮಾಡ್ತಾಳೆ. ಕಂಗ್ರಾಟ್ಸ್ ಅಕ್ಕ, ನಿನ್ನ ರಿಸಲ್ಟ್ ನೋಡಿ ನಾನಂತೂ ಕುಣಿದು ಕುಪ್ಪಳಿಸ್ಬಿಟ್ಟೆ. ನನಗೆ ಏಟ್ ಖುಷಿ ಆತೈತೆ ಗೊತ್ತಾ, ನೀನು ಸೂಪರ್ ಅಕ್ಕ, ಅಂತೂ ಇಂತೂ ಕೊನೆಗೆ ಅಂದ್ಕೊಂಡಿದ್ದನ್ನು ನೀನು ಸಾಧಿಸೇ ಬಿಟ್ಟೆ. ದಿಟ ಹೇಳ್ಬೇಕಂದ್ರೆ ನನ್ನ ಖುಷಿ ತಡೆಯೋಕ್ಕೆ ಆಗ್ತಾಯಿಲ್ಲ. ಹಲೋ ಅಕ್ಕ, ಕೇಳಿಸ್ತಾ ಇಲ್ವೇ ಅಂತಾಳೆ ಸರು. ಹೇಳ್ ಸರು, ಕೇಳಿಸ್ತೈತೆ ಅಂತಾಳೆ ವಿದ್ಯಾ. ಯಾಕಕ್ಕ ಏನು ಮಾತಾಡ್ತಾ ಇಲ್ಲ, ನಿನ್ ಖುಷಿ ಆಯ್ತಾ ಇಲ್ವೇ? ಸರು ಖುಷಿ ಆಗದೆ ಇದ್ದತಾ, ನನ್ನ ಖುಷಿಗೆ ಮಾತೇ ಬರ್ತಾ ಇಲ್ಲ ಸರು ಅಂತ ವಿದ್ಯೆ ಹೇಳ್ತಾಳೆ. ಅಕ್ಕ ಅಂದಂಗೆ ಇವತ್ತು ಅಪ್ಪನಿಗೂ ವಿಷಯ ಗೊತ್ತಾಗೋಯ್ತು ಅಂತಾಳೆ ಸರು. ಇಡೀ ರಾಜ್ಯಕ್ಕೆ ಗೊತ್ತಾಗದೆ ಇನ್ನು ಅಪ್ಪಯ್ಯನಿಗೆ ಗೊತ್ತಾಗದೆ ಇದ್ದತೆ. ಅದು ಸರಿ, ಅಪ್ಪಯ್ಯ ಏನು ಹೇಳಿದ್ರು ಅಂತಾಳೆ ವಿದ್ಯಾ. ಏನಂದಾರೋ ಗೊತ್ತಾದಾಗ ವಸಿ ಗುರ್ರು ಅಂದರು. ಈಗ ದೊಡ್ಡ ಗೌಡ್ರೆಲ್ಲ ಸುಮ್ಕಾಗಿಲ್ವೇ, ಹಂಗೆ ಅವರು ಸುಮ್ಕಾದ್ರು. ಅಕ್ಕ, ನೀನು ಮಾಡಿರೋದು ಒಳ್ಳೆ ಕೆಲಸ ಅಂದ್ಮ್ಯಾಕೆ ಯಾಕೆ ಹೆದ್ರುಕೊಂಡಿಯೇ? ನೀನು ಧೈರ್ಯವಾಗಿರು, ನಾನು ಹೇಳ್ತೀನಿ ಅಂತ ಸರು ಹೇಳ್ತಾಳೆ. ಫೋನ್ ನೋಡ್ಬಿಟ್ಟು ಸರು, ಪ್ರಿನ್ಸಿಪಲ್ ಮೇಡಮ್ ಫೋನ್ ಮಾಡ್ತವ್ರೆ, ನಾನು ಆಮೇಲೆ ನಿಂಗೆ ಫೋನ್ ಮಾಡ್ತೀನಿ ಅಂತಾಳೆ ವಿದ್ಯಾ. ಹ್ಞೂ ಸರಿ ಸರಿ ಮಾತಾಡು ಅಂತಾಳೆ ಸರು. ಫೋನ್ ಆನ್ ಮಾಡಿ ಮಾತಾಡ್ತಾಳೆ. ನಮಸ್ತೆ ಮೇಡಮ್ ಅಂತಾಳೆ ವಿದ್ಯಾ. ವಿದ್ಯಾ, ನಿನ್ನ ಜೊತೆ ಎಷ್ಟೊತ್ತಿಗೆ ಮಾತಾಡ್ತೀನಿ ಅಂತ ಅನಿಸ್ಬಿಟ್ಟಿತ್ತು ಕಣಮ್ಮ. ನಿಜವಾಗ್ಲೂ ತುಂಬ ಖುಷಿ ಆಯಿತು. ನೀನು ಗೆದ್ದುಬಿಟ್ಟೆ ಕಣಮ್ಮ, ಹಾರ್ಟ್ಲಿ ಕಂಗ್ರ್ಯಾಚುಲೇಷನ್ಸ್ ಅಂತಾರೆ ಪ್ರಿನ್ಸಿಪಾಲು. ಇವತ್ತು ನಾನೇನೇ ಮಾಡಿದ್ರು ಅದಕ್ಕೆ ನೀವು ಕೊಟ್ಟಿದ್ದು ಪ್ರೋತ್ಸಾಹ, ನೀವು ತೋರಿಸಿದ ಮಾರ್ಗದರ್ಶನ. ಇವತ್ತು ಇಡೀ ರಾಜ್ಯದಲ್ಲಿ ನನ್ನ ಹೊಗಳ್ತವ್ರೆ ಅಂತಂದರೆ ಇಲ್ಲಿ ಗಂಟ ನನಗೆ ಪಾಠ ಮಾಡಿರೋ ನನ್ನ ಗುರುಗಳೇ ಕಾರಣ. ಈ ಕ್ರೆಡಿಟ್ ಎಲ್ಲ ನನ್ನ ಎಲ್ಲ ಗುರುಗಳಿಗೂ ಸಲ್ಲಬೇಕು. ಅದರಲ್ಲೂ ನಾನು ಕುಗ್ಗಿದಾಗ ನನಗೆ ಧೈರ್ಯ ಹೇಳಿ ಬೆನ್ತಟ್ಟಿದ್ದು ನಿಮಗೆ ಸಲ್ಲಬೇಕು ಮೇಡಮ್ ಅಂತಾಳೆ ವಿದ್ಯಾ. ಒಬ್ಬ ಟೀಚರ್ಗೆ ಇದಕ್ಕಿಂತ ಖುಷಿ ಇನ್ಯಾವುದೂ ಇಲ್ಲ ಕಣಮ್ಮ. ಇವತ್ತು ನಿನ್ನಿಂದಾಗಿ ನಮ್ಮ ಕಾಲೇಜು ರಾಜ್ಯ ಮಟ್ಟದಲ್ಲಿ ಗುರುತಿಸ್ಕೊಂಡಿದೆ. ಬೆಳಗ್ಗೆಯಿಂದ TV channel, social media ಅಂತ ಎಷ್ಟು ಇಂಟರ್ವ್ಯೂಸ್ ಕೊಟ್ಟಿದ್ದೀನಿ ಗೊತ್ತಾ? ನಿನ್ನ ಬಗ್ಗೆ ನೆನೆಸ್ಕೊಂಡ್ರೆ ತುಂಬ ಹೆಮ್ಮೆ ಆಗ್ತಾ ಇದೆ ಅಂತ ಪ್ರಿನ್ಸಿಪಲ್ ಹೇಳ್ತಾರೆ. ನೀವು ನನ್ನ ಮೇಲೆ ಇಟ್ಟಿರೋ ನಂಬಿಕೆ ವಿಶ್ವಾಸಕ್ಕೆ ನಾನು ಯಾವಾಗಲೂ ಚಿರಋಣಿ ಆಗಿರ್ತೀನಿ ಮೇಡಮ್ ಅಂತ ವಿದ್ಯಾ ಹೇಳ್ತಾಳೆ. ಆ ವಿದ್ಯಾ, ನಿಮ್ಮದು ಇಂಟರ್ವ್ಯೂ ನೋಡಿದೆ ಕಣಮ್ಮ. ಮಾವನೇ ನಿನ್ನ ಮೆಡಿಕಲ್ ಓದಿಸ್ತೀನಿ ಅಂತ ಹೇಳಿದ್ದು ಕೇಳಿ ತುಂಬ ಖುಷಿ ಆಯಿತು ಅಂತ ಪ್ರಿನ್ಸಿಪಲ್ ಹೇಳ್ತಿರ್ತಾರೆ. ನಡೆದಿರೋದನ್ನ ನೆನ್ಸ್ಕೊಂತಿರ್ತಾಳೆ ವಿದ್ಯಾ. ಆಗೋದಕ್ಕೆಲ್ಲ ಒಳ್ಳೇದೇ ಅನ್ನೋ ಮಾತು ಎಷ್ಟು ಸತ್ಯ ಅಲ್ವಾ? ಅವತ್ತು ನಿನ್ನ ಮದುವೆ ಅಂತ ಕೇಳಿ ನಿನ್ನ ಆಸೆ ಕನಸು ಗುರಿ ಎಲ್ಲ ನುಚ್ಚು ನೂರಾಗೋಯ್ತು ಅಂದ್ಕೊಂಡೆ. ಆದರೆ ಈಗ ನಿನ್ನ ಮಾವ ಮತ್ತು ನಿನ್ನ ಗಂಡನ ಮಾತನ್ನ ಕೇಳಿ ಆ ದೇವರು ನಿನ್ನ ಸರಿಯಾದ ಜಾಗಕ್ಕೆ ಸೇರಿಸಿದ್ದಾನೆ ಅಂತ ಅಂದ್ಕೊಂಡೆ ಕಣಮ್ಮ. ಒಂದು ವೇಳೆ ನಿನಗೆ ಮದುವೆ ಆಗದಿರ ಇದ್ದಿದ್ರೂ ನಿನ್ನ ತಾಯಿ ಇರೋ ಕಷ್ಟದಲ್ಲಿ ಅವ್ರಿಗೆ ಮೆಡಿಕಲ್ ಓದಿಸೋದು ತುಂಬಾ ಕಷ್ಟ ಆಗ್ತಿತ್ತು ಕಣಮ್ಮ. ಆದರೆ ಇವಾಗ ಯಾವ ತೊಂದರೆನೂ ಇಲ್ಲ. ನಿಮ್ಮ ಮಾವ ಮಾತು ಕೊಟ್ಟಿದ್ದಾರೆ ಅಂದಮೇಲೆ ಅದನ್ನು ಉಳಿಸ್ಕೊತಾರೆ ಅಂತ ನಂಬಿಕೆ ನನಗಿದೆ. ನೀನು ಅವ್ರ ನಂಬಿಕೆನ ಉಳಿಸ್ಕೊಂಡು ನಿನ್ನ ಗಂಡನಿಗೆ ನಿನ್ನ ಮಾವನಿಗೆ ಒಳ್ಳೆ ಹೆಸರು ತಗೊಂಡು ಬಾಮ್ಮ ಅಂತ ಪ್ರಿನ್ಸಿಪಲ್ ಹೇಳ್ತಾರೆ. ಸರಿ ಮೇಡಮ್, ನಿನ್ನ ಪ್ರೀತಿ ಸಹಕಾರಕ್ಕೆ thank you so much ಅಂತಾಳೆ ವಿದ್ಯಾ. ಸರಿ ಒಳ್ಳೇದಾಗ್ಲಮ್ಮ ಅಂತ ಪ್ರಿನ್ಸಿಪಲ್ ಹೇಳಿ ಕಟ್ ಮಾಡ್ತಾರೆ ಫೋನ್ನ. ಇತ್ತ ಈಶ್ವರಿ ಗ್ಯಾಂಗ್ ಮೀಟಿಂಗ್ ಇಕ್ಕಿರುತ್ತೆ. ಅಲ್ಲ ಅದಕ್ಕೆ ಈ ಮೂರಡಿ ಎಲ್ಲಾರ ಕಣ್ ತಪ್ಪಿಸಿ ನಮ್ಮವನ್ನೇ ಕರ್ಕೊಂಡೋಗಿ ಪರೀಕ್ಷೆ ಬರ್ದವಳೆ ಅಂದಮೇಲೆ ನನ್ನ ಕೈಲಿ ನಂಬೋಕೆ ಆತ ಇಲ್ಲ ಅಂತಾಳೆ ಸಾವಿತ್ರಿ. ಅವ್ವ, ಅಮ್ಮಮ್ಮ ನಮ್ಮ ಪಕ್ಷ ಬಿಟ್ಬಿಟ್ಟು ಯಾವತ್ತೋ ಆ ಮೂರಡಿ ಪಕ್ಷ ಸೇರ್ಕೊಂಡಾಗೈತೆ. ಹೆಜ್ಜೆ ಹೆಜ್ಜೆಗೂ ಅವಳಿಗೆ ಸಪೋರ್ಟ್ ಮಾಡ್ತಾನೆ ಐತೆ ಅಂತ ಹೇಳಿದ್ರು. ನಮ್ಮವ್ವ ಹಂಗಲ್ಲ ಅಂತ ಹೇಳ್ತಾ ಇದ್ದೆ, ಇವಾಗೇನು ಹೇಳಿ ಅಂತಾಳೆ ವಿನಂತಿ. ನಮ್ಮ ಅಮ್ಮಮ್ಮನಿಗೆ ಇವಾಗ ಅವಳೇ ಹೆಚ್ಚಾಗ್ಬಿಟ್ಟವಳೆ ಅಂತಾಳೆ ಚಿತ್ರ.
ಚಿತ್ರ, ವಯಸ್ಸಿಗೆ ಬಂದ ಹೆಣ್ಮಕ್ಳು ಹೊಸ್ಲು ಬಿಟ್ಟು ಆಚೆ ಹೋಗ್ಬಾರ್ದು ಅಂತ ಕಟ್ಟಾಳೆ ಮಾಡಿಸ್ಕೊಂಡಿರೋರು ಅವರೇ ಮುರಿದ್ರೆ ಏನು ಮಾಡೋಕ್ಕಾಗ್ತದೆ ಹೇಳು ಅಂತ ಈಶ್ವರಿ ಹೇಳ್ತಾಳೆ. ಹ್ಞೂ ಅತ್ಗೆ, ಅವಳಿಂದಾಗಿ ತಾನೇ ನಮ್ಮ ವಿನಂತಿ ಚಿತ್ರ ಓದದೇ ಇರಂಗಾಗಿದ್ದು. ನಮ್ಮ ಮಕ್ಳಿಗೊಂದು ನ್ಯಾಯ ಅವಳಿಗೊಂದು ನ್ಯಾಯನಾ? ಅವಳು PUC ಪರೀಕ್ಷೆ ಬರೆದಿದ್ದಕ್ಕೆ ಶಿಕ್ಷೆ ಕೊಡೋದು ಬಿಟ್ಬಿಟ್ಟು ಡಾಕ್ಟ್ರು ಓದಿಸ್ತೀನಿ ಅಂತವ್ರಲ್ಲ, ನನಗೆಷ್ಟು ಹೊಟ್ಟೆ ಉರಿ ಬೇಡ ಹೇಳು ಅಂತಾಳೆ ಸಾವಿತ್ರಿ. ನಾವೇನಾದರೂ ತಪ್ಪು ಮಾಡಿದ್ರೆ ನಿಂತ ಜಾಗದಲ್ಲೇ ಶಿಕ್ಷೆ, ಆದರೆ ಅವಳು ತಪ್ಪಿಗೆ ಶಿಕ್ಷೆನೇ ಇಲ್ಲ. ಒಬ್ರಿಗೊಂದು ನ್ಯಾಯ ಅಂತ ಗೊತ್ತಿದ್ರುವೆ ಬಾಯಿ ಮುಚ್ಕೊಂಡು ತೆಪ್ಪಗಿರಂಗಾಗೈತೆ ಅಂತ ಸುಭಾಷ ಹೇಳ್ತಾನೆ. ನ್ಯಾಯ ಅಂದರೆ ಯಾವತ್ತೂ ಒಂದೇ ಬಣ್ಣ ಕಂಡ್ಲ, ಅದೇ ತೂಕ ಇರ್ತೈತೆ. ಬಣ್ಣ ಬದಲಾಯಿಸಿದ್ರೆ ಅದು ನ್ಯಾಯ ಆಗಕ್ಕಿಲ್ಲ, ರಾಜಕೀಯ ಆಗ್ತದೆ. ಇಲ್ಲೂ ಆಟೆಯ ಸಾವಿತ್ರನು ಈಶ್ವರಿ ಮಕ್ಕಳನ್ನು ಒಂಥರ ನೋಡಿ, ಭದ್ರನು ಭದ್ರನ ಹೆಂಡ್ತಿನ ಇನ್ನೊಂಥರ ನೋಡಿ ರಾಜಕೀಯ ಮಾಡ್ತವನೇ ನಿಮ್ಮ ದೊಡ್ಡಪ್ಪ ಅಂತ ಈಶ್ವರಿ ಹೇಳ್ತಾಳೆ. ಇದನ್ನ ನಾವು ಈಟ್ ದಿನದಿಂದ ಅರ್ಥ ಮಾಡ್ಕೊಳಕ್ ಆಗ್ಲೇ ಇಲ್ಲ ನೋಡು ಅಂತಾಳೆ ಸಾವಿತ್ರಿ. ಈಗ ಅರ್ಥ ಮಾಡ್ಕೊಂಡೆ ತಾನೆ, ಏನ್ ಮಾಡಿ ಅಂತಾಳೆ ವಿನಂತಿ. ಏಯ್, ಈಗ ನೀವಿಬ್ರು ಓದ್ತೀನಿ ಅಂತ ನಮ್ಮ ಅಣ್ಣನ ಮುಂದೆ ನಿಂತ್ಕೊಳ್ಳಿ, ಆಗೇನ್ ಮಾಡ್ತಾನೆ ನೋಡುವ ಅಂತಾಳೆ ಸಾವಿತ್ರಿ. ಅವ್ವ ತಾಯಿ, ಅಂತ ಕೆಲಸ ಏನಾದರೂ ಮಾಡ್ಗಿಡ್ಬಿಟ್ಟಿಯಾ? ಸ್ಕೂಲ್ಗೆ ಓದ್ತಾ ಇದ್ದಾಗಲೇ ವಿದ್ಯೆ ತಲೆಗತ್ತದೆ, ಅಮ್ಮಮ್ಮ ಹೆಣ್ಮಕ್ಳು ಓದೋದು ಬೇಡ ಅಂತ ಅಂದಾಗಲೇ ಡ್ಯಾನ್ಸ್ ಮಾಡಿ ಸಂಭ್ರಮ ಪಟ್ಟಿದ್ವು. ಈಗ ತಿರ್ಗಾ ಹೋಗಿ ಓದ್ತೀನಿ ಅಂತ ಹೇಳನೆ. ತಾಯಿ ಗಜಗೌರಿ, ಆ ಕೆಲಸ ಎಲ್ಲ ನನಗೆ ಬೇಡವ್ವ ಅಂತಾಳೆ ವಿನಂತಿ. ವಿನಂತಿ ಹೇಳ್ತಾ ಇರೋದು ಸರಿಯಾಗದೆ. ನಮ್ಮ ಹಟ್ಟಿಲಿ ಓದಕ್ಕೆ ಬಿಡಲಿಲ್ಲ ಅಂತ ನಾವೇನು ಓದದೇ ಇದ್ದಿದ್ದಲ್ಲ, ನಮಗೆ ವಿದ್ಯೆನೇ ತಲೆಗತ್ತಲಿಲ್ಲ. ಅವಳು ಹಟ್ಟಿಯ ಒಳಗಡೆ ಓದ್ಕೊಂಡೆ ಒಳ್ಳೆ ನಂಬರ್ ಕಷ್ಟಪಟ್ಟು ಓದ್ಕೊಂಡೆ ನಾವು ಒಳ್ಳೆ ನಂಬರ್ ತಗೊಂಡವಳೆ. ದಿಟ ಹೇಳಬೇಕು ಅಂದರೆ ನಾವು ಟ್ಯೂಷನ್ಗೆ ಹೋಗಿದ್ರು ಪಾಸ್ ಕೂಡ ಆಯ್ತಿರ್ಲಿಲ್ಲ ಅಂತ ಚಿತ್ರ ಹೇಳ್ತಾಳೆ. ಹಾ ಹಾ ಹಾ, ಎಂಥ ಮಕ್ಳು ಹುಟ್ಬಿಟ್ರೆ ಅಂತ ಈಶ್ವರಿ ಅಂತಾಳೆ. ಅಯ್ಯ, ಇವರು ಯಾವುದಕ್ಕೂ ಪ್ರಯೋಜನ ಇಲ್ಲ ಅಂತೆ ಬಿಡತ್ಗೆ, ಮುಂದೆ ಏನು ಮಾಡಬೇಕು ಅದೇಳು ಅಂತಾಳೆ ಸಾವಿತ್ರಿ. ಮುಳ್ಳನ್ನು ಮುಳ್ಳಿಂದನೇ ತೆಗಿಬೇಕು, ನಿಯಮ ಮುರಿದವ್ರ ಮುಂದೆ ನಾವು ನಿಯಮ ಮುರಿದೇ ನಡಿಬೇಕು. ಆಗ್ಲೇಯ ನ್ಯಾಯ ಅನ್ನೋದು ಈ ಹಟ್ಟಿಲಿ ಎಲ್ರಿಗೂ ಒಂದೇಯ ಅಥವಾ ಬೇರೆನಾ ಅನ್ನೋದು ಗೊತ್ತಾಗೋದು ಅಂತ ಈಶ್ವರಿ ಹೇಳ್ತಾಳೆ. ನಿಯಮ ಮುರಿಯೋಣ ಅಂದರೆ ಇವೆರಡು ಓದೋಕ್ಕೆ ತಯಾರಿಲ್ವಲ್ಲ, ಇನ್ನು ನಾನು ನೀನು ಓದಬೇಕು ಅಟಯ್ಯ ಅಂತಾಳೆ ಸಾವಿತ್ರಿ. ಕರೆಕ್ಟಾಗಿ ಹೇಳ್ದೆ ಕಣವ್ವ, ಹಂಗೆ ಮಾಡಿ. ಬುಕ್ ತಂದು ಕೊಡ್ಲೆ, LKG ತಂದು ಕೊಡ್ಲೋ UKG ತಂದು ಕೊಡ್ಲೋ ಅಂತಾಳೆ ವಿನಂತಿ. ಮುಚ್ಚೆ ಬಾಯ, ಹೆಂಗೆ ಹೇಳ್ತೀಯ ನೋಡು ಹಂಗೆ ಮಾಡಿ ಅಂತವ, ನಾಚಿಕೆ ಆಗಕ್ಕಿಲ್ವೇನೆ ನಿನಗೆ ಅಂತ ಈಶ್ವರಿ ಬೈತಾಳೆ. ಅವ್ವ, ಈಗ ನಮ್ಮನ್ನ ಬೈಯೋದು ಬಿಟ್ಬಿಟ್ಟು ಮುಂದೆ ಏನು ಮಾಡಬೇಕು ಅಂತ ಹೇಳು ಅಂತ ಚಿತ್ರ ಕೇಳ್ತಾಳೆ. ನೋಡಿ, ಬರೀ ಓದೋದಕ್ಕೆ ಹೋದ್ರೆ ಮಾತ್ರ ನಿಯಮ ಮುರಿದಂಗಲ್ಲ, ನಿಯಮ ಮುರಿಯೋಕ್ಕೆ ಬೇಜಾನವೇ, ಮೊದಲು ಅದನ್ನು ಮಾಡವ್ವ ಅಂತ ಈಶ್ವರಿ ಹೇಳ್ತಾಳೆ. ಏನು ಮಾಡೋದಕ್ಕೆ ಅಂತಾಳೆ ಸಾವಿತ್ರಿ. ಸಾವಿತ್ರಿ ಅಂತ ಹೇಳಿ ಈಶ್ವರಿ ಏನೇನೋ ಹೇಳ್ತಿರ್ತಾಳೆ, ಪ್ಲ್ಯಾನ್ ಮಾಡ್ತಿರ್ತಾರೆ. ಈಟ್ ಕೆಲಸ ಇಷ್ಟು ಮಾಡೋಣ, ಮುಂದಕ್ಕೇನು ಬರ್ತದೋ ಆಮೇಲೆ ನೋಡೋಣ ಅಂತಾಳೆ ಈಶ್ವರಿ. ಇನ್ಮೇಲೆ ನಮ್ಮ ಅಸಲಿ ಆಟನ ಶುರು ಮಾಡುವ, ನಾವೆಲ್ಲ ತಿರುಗಿ ಬಿದ್ದರೆ ಏನಾಗ್ತದೆ ಅಂತ ಅರ್ಥ ಮಾಡ್ಸವ ಅಂತಾಳೆ ಸಾವಿತ್ರಿ. ಇತ್ತ ಅಜ್ಜಮ್ಮ ಹತ್ಕೊಂಡು ಯೋಚನೆ ಮಾಡ್ಕೊಂಡು ಕೂತಿರ್ತಾರೆ. ಶಿವರಾಮೇಗೌಡರು ಹೇಳಿದ್ದನ್ನ ನೆನೆಸ್ಕೊಂಡು ಅಲ್ಲಿಗೆ ವಿದ್ಯಾ ಬರ್ತಾಳೆ. ಅಮ್ಮಮ್ಮ ಅಂತ ಮಾತಾಡಿಸ್ತಾಳೆ. ಏನೇ ಅಂತಾಳೆ ಅಜ್ಜಮ್ಮ. ಅಮ್ಮಮ್ಮ ಅಂತ ಕಾಲು ಹಿಡ್ಕೊತಾಳೆ ವಿದ್ಯಾ. ಅಮ್ಮಮ್ಮ, ನನ್ನ ಕ್ಷಮಿಸ್ಬಿಡಿ ಅಮ್ಮಮ್ಮ ಅಂತ ಅಳ್ತಿರ್ತಾಳೆ ವಿದ್ಯಾ. ಏನು ಮಾಡ್ತಾ ಇದ್ದೀಯೇ ಹೇಳು, ಎದ್ದೇಳು, ಬಸ್ರಿ ಹೆಂಗ್ಸೆಲ್ಲ ಹಿಂಗೆ ಬಗ್ಬಾರ್ದು ಅಂತ ಅಜ್ಜಮ್ಮ ಹೇಳ್ತಾಳೆ. ಆಸೆ ಈಡೇರಿಸ್ಕೊಳಕ್ಕೆ ಹೋದರೆ ಕೆಲವೊಂದ್ಕಿತ ನಮ್ಮ ನೆರಳೇ ನಮ್ಮ ಕಾಲಿಗೆ ತಾಕ್ತದೆ ಅಂತ ಕೇಳಿದ್ದೆ. ಅದನ್ನೆಲ್ಲ ನಾನು ಮರೆತು ನನ್ನ ಆಸೆ ಕನಸುಗಳನ್ನೆಲ್ಲ ಈಡೇರಿಸ್ಕೊಳೋ ಆತುರದಲ್ಲಿ ಈ ವಯಸ್ಸಲ್ಲಿ ನಿಮಗೆ ಶಾನೆ ನೋವು ಕೊಟ್ಬಿಟ್ಟೆ ಅಮ್ಮಮ್ಮ ಅಂತ ವಿದ್ಯೆ ಹೇಳ್ತಾ ಅಳ್ತಿರ್ತಾಳೆ. ನನಗೇನೂ ನೋವಾಗಿಲ್ಲ ಕಣಂತೆ, ನೀನು ಸಮಾಧಾನ ಮಾಡ್ಕೋ ಅಂತಾಳೆ ಅಜ್ಜಮ್ಮ. ವಿದ್ಯಾ ಅಳ್ತಿರ್ತಾಳೆ. ಕೊಟ್ಟು ಮಾತನ್ನ ನಡೆಸದೆ ಹೋದರೆ ನಡುನೀರಲ್ಲಿ ಕೈ ಬಿಟ್ಟಂಗೆ. ನಾನು ನಿನ್ನ ಪರೀಕ್ಷೆ ಬರ್ಸಿದ್ದು ದೊಡ್ಡದಲ್ಲ, ಆದರೆ ಇಡೀ ರಾಜ್ಯನೇ ಕೊಂಡಾಡೋ ಹಂಗೆ ನಿನ್ನ ನಂಬರ್ ತೆಗೆದು ನನ್ನ ಶ್ರಮನ ಸಾರ್ಥಕ ಮಾಡಿದೆ ನೋಡು, ಅದು ಖುಷಿ ಪಡೋ ವಿಚಾರ ಅಂತಾಳೆ ಅಜ್ಜಮ್ಮ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಇನ್ನೂ ಯಾರು vinoda y m vlogsಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಬೆಲ್ಲೈಕಾನ್ ಆಲ್ ಅಂತ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.